ಏಪ್ರಿಲ್ 6ನೇ ತಾರೀಕು ಸೌಜನ್ಯಳ ಹೋರಾಟ ಧರ್ಮಸ್ಥಳ ಪ್ರಕೃತಿ ಚಿಕಿತ್ಸಾಲಯ ಹತ್ರ ಎಲ್ಲಿ ಸೌಜನ್ಯಳ ಅತ್ಯಾಚಾರ ಕೊಲೆ ಮಾಡಿ ಬಿಸಾಕಿದ್ರು ಅದೇ ಜಾಗದಿಂದ ಬೃಹತ್ ಮಟ್ಟದ ಜಾಥಾಗೆ ಪರ್ಮಿಷನ್ ಸಹ ಸಿಕ್ಕಿತ್ತು. ಹೈಕೋರ್ಟ್ ಸಹ ಆದೇಶ ಮಾಡಿತ್ತು, ಶಾಂತಿಯುತ ಆದಂತ ಪ್ರತಿಭಟನೆ ಮಾಡ್ಕೊಳ್ಳಿ ಅಂತ ಹೇಳಿ. ಆದ್ರೆ ಮತ್ತೆ ಮತ್ತೆ ಪ್ರೂವ್ ಮಾಡ್ಕೊಳ್ತಾ ಇದಾರೆ, ನಾವೇ ಅಪರಾಧಿಗಳು, ನಾವೇ ಅಪರಾಧಿಗಳು, ಇನ್ನೆಲ್ಲಿ ಸತ್ಯ ಸತ್ಯತೆ ಹೊರಬರುತ್ತೆ ಅನ್ನೋವಂತ ಭಯಕ್ಕೆ ಹೈಕೋರ್ಟ್ ಮೊರೆ ಹೋಗಿ ತಡೆಯಾಜ್ಞೆ ಅರ್ಜಿಯನ್ನ ಸಲ್ಲಿಸಿ Soujanya ಪರ ಹೋರಾಟ ನಡಿಬಾರ್ದು, ಲಕ್ಷಾಂತರ ಜನನ ಸೇರಿಸುವಂತ ಕೆಲಸ ಮಾಡ್ತಾರೆ, ಹಾಗೆ ದೇವಸ್ಥಾನಕ್ಕೆ ನುಗ್ಗುವಂತ ಕೆಲಸ ಮಾಡ್ತಾರೆ, ಕೆಲವೊಂದು ಸಂದೇಶಗಳು ವಾಟ್ಸಪ್ ಅಲ್ಲಿ ರವಾನೆ ಆಗ್ತಾ ಇದೆ ಅಂತ ಹೇಳಿ ಕೆಲವೊಂದು ರೀಸನ್ಸ್ ಕೊಟ್ಟು ಸೌಜನ್ಯಳ ಹೋರಾಟಕ್ಕೆ ತಾತ್ಕಾಲಿಕ ತಡೆಯಾಜ್ಞೆ ತರುವಂತ ಕೆಲಸ ಮಾಡಿದ್ದಾರೆ. ಸೌಜನ್ಯ ಅನ್ನೋ ಹೆಸರು ಈ ಡಿ ಗ್ಯಾಂಗ್, ಈ ಅತ್ಯಾಚಾರಿಗಳ ಗ್ಯಾಂಗ್ಗಳಿಗೆ ಎಷ್ಟು ಭಯ ಹುಟ್ಟಿಸಿರ್ಬೇಕು ಅಲ್ವಾ, ಎಷ್ಟು ಭಯ ಇರ್ಬೇಕು ಅಲ್ವಾ? ಮುಂದಿನ ದಿವಸ ಇನ್ನೊಂದು ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕೋದಕ್ಕೂ ಭಯ ಇದ್ದೇ ಇರುತ್ತಲ್ಲ. ಹಾಗಾದ್ರೆ ಸೌಜನ್ಯಳನ್ನ ಅತ್ಯಾಚಾರ ಕೊಲೆ ಮಾಡಿ ಬಿಸಾಕಿರುವಂತ ಅಪರಾಧಿಗಳು ಪ್ರೊಟೆಕ್ಷನ್ ಮಾಡ್ತಾ ಇರೋದು ಇದೇ ಡಿ ಗ್ಯಾಂಗ್ ಅಲ್ವಾ? ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿ ತಡೆಯಾಜ್ಞೆ ತರುವಂತವ್ರು ಸಾರ್ವಜನಿಕರ ಶಾಂತಿಗೆ ತೊಂದರೆ ಆಗುತ್ತೆ, ಲಕ್ಷಾಂತರ ಜನರನ್ನ ಸೇರಿಸಿ ಪ್ರತಿಭಟನೆ ಮಾಡ್ತಾರೆ, ಸರ್ಕಾರಕ್ಕೆ ಅಕ್ವಿಟಲ್ ಕಮಿಟಿ ಫಾರ್ಮ್ ಮಾಡಿ ತನಿಖಾ ಅಧಿಕಾರಿಗಳ ತನಿಖೆ ಮಾಡ್ಬಿಟ್ರೆ ನಮ್ಮ ಬುಡಕ್ಕೆ ಬೆಂಕಿಯಲ್ಲಿ ಬೀಳುತ್ತೆ, ಸತ್ಯ ಸತ್ಯತೆ ಹೊರ ಬಂದ್ರೆ ದೇಶದ ಜನರು ಚೀಮಾರಿ ಆಗ್ತಾರೆ, ತಲೆ ಎತ್ತಿ ನಡಿಯಕ್ಕಾಗಲ್ಲ ಅಂತ ಹೇಳಿ ಭಯಕ್ಕೆ ತಡೆಯಾಜ್ಞೆ ತರುವಂತ ಕೆಲ್ಸ, Soujanya ಹೋರಾಟ ನಡಿಬಾರ್ದು ಅನ್ನುವಂತ ಕೆಲ್ಸ. ಸೌಜನ್ಯಳಿಗೆ ನ್ಯಾಯ ಸಿಗೋದಿಲ್ವಾ? ಸಿಕ್ಕೇ ಸಿಗುತ್ತೆ. ಸೌಜನ್ಯ ಹೆಸರು ನಿಮ್ಗೆ ಅಷ್ಟು ನಿದ್ದೆ ಕೆಡಿಸಿದೆ ಅಂದ್ರೆ ಸೌಜನ್ಯಳನ್ನ ಅತ್ಯಾಚಾರ ಕೊಲೆ ಮಾಡಿ ಬಿಸಾಕಿದ್ದಂತ ಆ ಘಟನೆ ಮಾಡಿರೋರು ನೋಡಿರೋರ್ಗೆ ಎಷ್ಟು ಕಾಡಿರ್ಬೇಕು, ಎಷ್ಟು ಕಾಡ್ತಾ ಇರ್ಬೇಕು. ಒಂದಲ್ಲ ಒಂದು ದಿವಸ ಸತ್ಯ ಹೊರಗಡೆ ಬರುತ್ತೆ ಅಂತ ನಿಮಗೆ ಎಷ್ಟು ಕಾಡ್ತಾ ಇರ್ಬೇಕು. ನಿಮ್ಮ ಹಣಬಲದಿಂದ ಎಲ್ಲವನ್ನು ಕೊಂಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ನಿಮ್ಮ ಹಣಬಲದಿಂದ ಎಲ್ಲವನ್ನು ಕೊಂಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸೌಜನ್ಯಳ ಶಕ್ತಿ ಇಡೀ ದೇಶಕ್ಕೆ ಗೊತ್ತು. ನೀವು ಹೋರಾಟನ ನಿಲ್ಸ್ಬೋದು, ಹಣಬಲದಿಂದ ತಡೆಯಾಜ್ಞೆ ತರುವಂತ ಕೆಲಸ ಮಾಡ್ಬೋದು, ಆದ್ರೆ ಕರ್ಮನ ಕೊಂಡ್ಕೊಳ್ಳೋಕೆ ಸಾಧ್ಯನಾ? ಭಗವಂತನ ಇಚ್ಛೆ, ಭಗವಂತನ ಡಿಸಿಷನ್ ಬೇರೆ ಇರ್ಬೋದಲ್ಲ. ಭಗವಂತನ ಪೆಟ್ಟಿಂದ ತಪ್ಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಕರ್ಮದ ಪೆಟ್ಟು ಭಗವಂತನ ಪೆಟ್ಟಿಂದ ತಪ್ಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಕರ್ಮದ ಏಟು ಬಂತು ಅಂದ್ರೆ ನಿಮ್ಮ ದುಡ್ಡಿಂದ ಕರ್ಮನ ಕೊಂಡ್ಕೊಳ್ಳಕ್ ಸಾಧ್ಯನೇ ಇಲ್ಲ. ಆ ಡಿ ಗ್ಯಾಂಗ್ ಗ್ರೂಪ್ಗಳಿಗೆ ಯಾವ ಅತ್ಯಾಚಾರಿಗಳಿದ್ದೀರಾ, ನೀವೇ ಅತ್ಯಾಚಾರಿಗಳು, ನೀವೇ ಸೌಜನ್ಯ ಪ್ರಕರಣವನ್ನು ಮುಚ್ಚಾಕಿರುವಂತದ್ದು, ನೀವೇ ಸೌಜನ್ಯಳಿಗೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಕಿರುವಂತದ್ದಂತ ಮತ್ತೆ ಮತ್ತೆ ಪ್ರೂವ್ ಮಾಡ್ಕೊಳ್ತಾ ಇರುವಂತ ಆ ಡಿ ಗ್ಯಾಂಗ್ ರೇಪಿಸ್ಟ್ ತಂಡಕ್ಕೆ ಭಗವಂತನ ಪೆಟ್ಟು, ಕರ್ಮದ ಪೆಟ್ಟು ಭಯಂಕರವಾಗಿರುತ್ತೆ, ಭಯಂಕರವಾಗಿರುತ್ತೆ. ಹಾಗಂತ Soujanya ಹೋರಾಟ ಮಾಡೋದಕ್ಕೆ ತಡೆಯಾಜ್ಞೆ ಸಿಕ್ಕಿದ್ರೇನು ನಮ್ಮ ನಿಮ್ಮೆಲ್ಲರ ಭೇಟಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದರ್ಶನ ಮಾಡೋಣ, ಅಣ್ಣಪ್ಪ ಸ್ವಾಮಿಯ ದರ್ಶನ ಮಾಡೋಣ, ಹಾಗೆ ಶ್ರೀರಾಮನ ದರ್ಶನ ಮಾಡೋಣ. ಅಲ್ಲೇ ಪಕ್ಕದಲ್ಲಿರುವಂತ ಶ್ರೀರಾಮ ಮಂದಿರ ಇದೆ, ಅದಕ್ಕೂ ಧರ್ಮಸ್ಥಳದ ಓನರ್ಗುನು ಆಗ್ ಬರೋದಿಲ್ವಂತೆ, ನಮಗಾಗ್ ಬರುತ್ತೆ. ಜೈ ಶ್ರೀರಾಮ್. ಶ್ರೀರಾಮನ ದರ್ಶನ ಮಾಡೋಣ, ಎಲ್ಲರೂ ಸೇರೋಣ ಧರ್ಮಸ್ಥಳದಲ್ಲಿ. ಹೋರಾಟಕ್ಕಲ್ಲ, ದೇವರ ದರ್ಶನ ಮಾಡೋದು. ಸೌಜನ್ಯಳ ಪಾಂಗಾಳ ಸ್ಥಳಕ್ಕೋಗಿ ಸೌಜನ್ಯಳ ದರ್ಶನ ಸಹ ಮಾಡ್ಕೊಂಡ್ ಬರೋಣ. ಜಸ್ಟಿಸ್ ಫಾರ್ Soujanya, ಸತ್ಯಮೇವ ಜಯತೆ. ಆರೋಪಿಗಳಿಗೆ ಕರ್ಮದ ಪೆಟ್ಟು ಬಿದ್ದೇ ಬೀಳತ್ತೆ. ಆ ಕರ್ಮದ ಪೆಟ್ಟು ಬೀಳುವಂತ ಸಮಯದಲ್ಲಿ ನಿಮ್ಮ ಹಣಬಲ ಯಾವ ಲೆಕ್ಕಕ್ಕೂ ಬರೋದಿಲ್ಲ. ಆಗ ಗೊತ್ತಾಗತ್ತೆ ಹೆಣ್ಣು ಅಂದ್ರೆ ಏನು, ಅದು Soujanya ಅಂದ್ರೆ ಏನು, ಧಾರ್ಮಿಕ ಕ್ಷೇತ್ರ ಅಂದ್ರೆ ಏನು, ಧರ್ಮ ಅಂದ್ರೆ ಏನು. ನಿಮಗೆ ಭಗವಂತ ಅರ್ಥ ಮಾಡ್ಸೇ ಮಾಡಿಸ್ತಾನೆ. ತಡೆಯಾಜ್ಞೆ ತಂದಿದ ತಕ್ಷಣ Soujanya ಪರ ಹೋರಾಟಗಾರರು ಕುಗ್ಗಿಲ್ಲ, ಜಗ್ಗಿಲ್ಲ. ಭಗವಂತನ ಪ್ಲಾನು ಮತ್ತೊಂದೇನೋ ಇಟ್ಟೇ ಇರ್ತಾನೆ. ಕಾಮುಕರ ಅಂತ್ಯ, ರೇಪಿಸ್ಟ್ಗಳ ಅಂತ್ಯ, ಶಿಕ್ಷೆ ಭಗವಂತ ಹಾಗೆ ಕರ್ಮ ಬಿಡಕ್ ಸಾಧ್ಯನೇ ಇಲ್ಲ. Justice for Soujanya.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.